Puppy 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 ಪಪ್ಪಿಯ ಮೂಲ ಹೀರೋಗಳು ಇಬ್ಬರು ಅಂತಂದರೆ ಈ puppy ಸಿನಿಮಾ ಈಗಾಗಲೇ ನೋಡಿರ್ತೀರ ನೀವೆಲ್ಲರೂ ಕೂಡ. ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಆ ಸೊಗಡಿನಲ್ಲಿ ಬಂದಿರುವಂಥ ಒಂದು ಸಿನಿಮಾ ಸಾಕಷ್ಟು ಸದ್ದನ್ನು ಮಾಡ್ತಾ ಇರುವಂಥದ್ದು. ಅಂತಂದರೆ ಆ ಮಾತಾಡುವಂಥ ಒಂದು ಶೈಲಿ ಇದೆ ಅಲ್ಲ, ಆ ಸೊಗಡು ಇದೆ ಅಲ್ಲ, ಎಲ್ಲರೂ ಕೂಡ ಮೆಚ್ಕೊಳ್ತಾ ಇದ್ದಾರೆ. ಆದರೆ ಈ ಮೇನ್ ಇಬ್ಬರು ಹೀರೋಗಳಿದ್ದಾರಲ್ಲ, ಇಬ್ಬರು ಫ್ರೆಂಡ್ಸು ಜಗ್ಗು ಹ್ಯಾಂಗ್ ಆ್ಯಂಡ್ ಆದಿ, ಭಾರಿ ರೀ.
ಆದಿತ್ಯ.
ಏನು ಮಾತಾಡ್ತಾರೆ ರೀ ಅವರು. ಒಬ್ಬೊಬ್ಬರು ಅವ್ರ ಮಾತು ಕೇಳಿದ್ರೆ ನಾವೆಲ್ಲರೂ ಹುಚ್ಚಾಗ್ಬಿಡ್ತೀವಿ, ಆ ರೀತಿ ಮಾತಾಡತ್ತಾರೆ. ಬೆಂಗಳೂರ್ದಾಗ ಬಂದರೂ ಕೂಡ ಅವ್ರದ್ದು ಹವಾನೇ ಬೇರೆ ಐತಿ, ಹೌದಲ್ಲ ಜಗ್ಗು?
ಹ್ಞೂ ರೀ,
ಏನು ಹೇಳ್ತೀರಿ ಅದಕ್ಕೆ?
ಒಂದು ಡೈಲಾಗ್ ಐತೆ.
ಹೇ ಹೇಳ್ರಲ್ಲ ಸೌಕರ್.
ಲ್ಯಾಜ್ ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ.
ಹ್ಞೂನ್ಲೆ, ನೀನೇನು ಅನ್ಕಂದಿ?
ನಾ ಟಮಾಟೆ ಅನ್ಕೊಂಬಿಟ್ಟಿನ್ಲಿ.
ಮಬ್ಬ ತರಕಾರಿಲೆ.
ಎರಡು ಹಣ್ಣು ಅದಾವಲ್ಲ, ಅದಕ್ಕೆ ನಂಗೆ ಕಂಪ್ಯೂಸ್ ಹಿಡ್ದು ಬಿಟ್ಟೈತ್ಲಿ.
ಹೌದನ?
ಇಲ್ಲ, ಈ ಡೈಲಾಗ್ ಎಷ್ಟು ದಿನ ಪ್ರಾಕ್ಟೀಸ್ ಮಾಡಿದ್ರಿ ಖರೆ ಹೇಳು?
ಒಂದು ಹದಿನೈದು ಜನ ರೀ.
ಹದಿನೈದು ದಿನ ಮಾಡಿಲ್ಲ. ಹಾಂ, ಮತ್ತೆ ಸಿನಿಮಾ ಎಷ್ಟು ದಿನ ತೆಗೆದಿರಿ ಹಂಗಂದ್ರೆ? ಒಂದು ಮೂರು ವರ್ಷ ಮಾಡಿರಿ ನೀವು ಇದು.
ಏ ಇಲ್ರಿ ಅಪ್ಪ, ಒಂದು ಒಂದು
ಮತ್ತೆ ಹ್ಞೂ
ಹದಿನೈದು ರೀ.
ಅದೇ ಅದೇ ಏನು ಹೇಳಾಕತ್ತ ನೋಡು. ಹ್ಞೂ
ಆ ಡೈಲಾಗು ಒಂದು ಅರ್ಧ ಗಂಟೆ ಒಂದು ಗಂಟೇಲಿ ಕಲ್ತಿದ್ದು.
ಹ್ಞೂ ಹ್ಞೂ
ಸಿನಿಮಾ ಒಂದು ಹದಿನೈದು ಇಪ್ಪತ್ತು ದಿನ ಮಾಡಿದ್ದು.
ಹ್ಞೂ ಹ್ಞೂ ಈಗ ಈ ಜಗ್ಗು ಸಿಕ್ಕ ಬಳಕ ಆದಿ ಹೆಂಗೆ ಅನ್ಸ್ತು ನಿನಗೆ?
ಹಾಂ,
ಇವ್ನಿಗೆ ನೋಡಿದ ಬಳಕ ಏನು ಅನಿಸ್ತು? ಏನು ಅನಾಹುತಾನೋ ಮನುಷ್ಯ ಅಂತ ಅಂತಾನು?
ಅನಿಸ್ತ್ರಿ ಒಂದೊಂದು ಸತಿ ಹೆಂಗೆ ಮಾಡ್ತಾನೋ.
ಹಾಂ, ಏನು ನಿಮ್ಮ ಮಾಮಾಗೆಲ್ಲ ಬೈದಿರಂತಲ್ಲೋ ನೀವು ಇದ್ರ ಶೂಟಿಂಗ್ ಟೈಮ್ದಾಗ?
ಅಯ್ಯೋ ರೀ.
ಏನು ಏನು ಯಾಕೆ ಏನಂತ ಬೈದಿ?
ಎಲ್ಲಿ ಬಿಡ್ರಿಪ್ಪ, ಎಲ್ಲಾರು ಅದನ್ನೇ ಕೇಳ್ತಾರೆ ರೀ.
ಏ ಇಲ್ಲ ಹೇಳು, ಅದ್ರಾಗೇನೈತಿ?
ಒಂದು ಹೇಳ್ಬಿಟ್ರೆ ಎಲ್ಲಾರು ಅದನ್ನೇ ಕೇಳ್ತಾರೆ ರೀ.
ಹ್ಞೂ, ಇಲ್ಲ ಏನು ಅರ್ಜೆಂಟ್ ಆಯಿತು ಹೋಗಿದ್ರೇನು?
ಹ್ಞೂ ರೀ.
ಹ್ಞೂ, ಹೊಟ್ಟೆ ಹಸೋಗಿತ್ತು.
ಹೊಟ್ಟೆ ಹಸುವಾಗಿತ್ತು, ಹೊಟ್ಟೆ ಬಿಡ್ತಿದ್ದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಒಬ್ಬ ನನ್ನ ಮಗ ಡೈರೆಕ್ಟ್ರ್ ಹೊಟ್ಟೆ ಹಸಿತು ಊಟಕ್ಕೆ ಬಿಡೋಲ್ಲ ಲೇಪ್ ಹೇಳಪ್ಪ ನಿಮ್ಮ ಮಾವಾಗ ಅಂತ.
ಅದು ಅವ್ರಿಗೆ ಕೇಳಿಸ್ಬಿಟ್ಟೈತಿ. ಅವ್ರು ಅವ ಕೇಳಿದ ಬಳಕ ಏನು ಅಲ್ಲಿಲ್ಲೇನೋ ಅವರು
ಹ್ಞೂ, ಅವ ಒಂದು ಬೆದಾರ್.
ಏನು ಬೈದ್ರ? ಏ ಹಿಂಗೆ ಮಾತಾಡಬಾರ್ದಲ್ಲೇ ಅಂತ. ಹ್ಞೂ ಹ್ಞೂ ಸಾಲಿಗೆ ಅದು ಹೋತೇನು?
ಹ್ಞೂ ಹ್ಞೂ ಕೇರ್ ನಾಲ್ಕನೇ ಕ್ಲಾಸ್ ಈಗ ಪಾಸ್ ಆದ್ರೆ ಐದು.
ಎಷ್ಟನೇತಿ ಹೋತಿ? ಐದು ಪಾಸ್ ಆಗಲಿಲ್ಲ ಅಂದ್ರೆ ಮತ್ತು ಒಂದನೇತೆ?
ಅಲ್ರಿ, ನಾ I pass ಮಾಡ್ತಾರೆ ಅಂದ ಒಂಬತ್ತನೇ ಕ್ಲಾಸಿನ ತನಕ ಪಾಸ್ ಮಾಡ್ತಾರೆ, ಹತ್ತಾಗ ಹೋಗ್ಬೇಕ್ರಿ.
ಹ್ಞೂ, ಅಂದ್ರೆ ಸರ್ ಹೊಡಿತಾರಪ್ಪ ನಿನಗೆ ಹಿಂಗೆಲ್ಲ ಕೇಳಿದೆ ಅಂತಂದ್ರೆ. ಮತ್ತು ಪೇಪರ್ ಬರಿಲಾರ್ದು ಪಾಸ್ ಆತಾರೇನ್ಲೇ?
ಬರ್ದ ಬಂದೀವಿ ರೀ,
ಏನತ್ ಬರ್ದಿ ಪೇಪರ್ದಾಗ?
ಅವ್ರು ಹೇಳ್ಕೊಡೋದು ಬರ್ತೀವಿ ರೀ.
ಸರ್ ಹೇಳ್ಕೊಟ್ಟಿದ್ದು ಬರ್ ಬಂದಾನ. ನೀವು?
ಅಲ್ಲಿ ಪ್ರಶ್ನೆ ಏನಿತ್ತು ಅದಕ್ಕೆ ಉತ್ತರ ಬರೆದು ಬಂದ್ವಿ.
ಹ್ಞೂ ಹ್ಞೂ ಎಲ್ಲಿ? ಇಲ್ಲೇ ಬೆಂಗಳೂರ್ದಾಗ ಬರ್ದಿ? ಎಲ್ಲಿ ಅಲ್ಲಿ ಬೆಂಗಳೂರ್ದಾಗ ಬರ್ದಿ.
ಹಾಂ, ಇಲ್ಲೇ ಬೆಂಗ್ಳೂರಾಗ ಬಂದು. ಹ್ಞೂ,
ಮಾಮನ ಜೊತೆ ಆ್ಯಕ್ಟಿಂಗ್ ಮಾಡಿ, ಒಂದು ಮಾಮನ ಸಿನಿಮಾದ ಆ್ಯಕ್ಟಿಂಗ್ ಮಾಡಿ ಹೆಂಗೆ ಅನ್ಸಾಗ್ತದ?
ಚಲೋ ಅನ್ಸ್ತಕತೈತಿ.
ಹ್ಞೂ
ಎಲ್ಲ ಏನು ನಾವು ಕೇಳಿದ್ದೆಲ್ಲ ಎಲ್ಲ ತಂದು ಕೊಡ್ತಿದ್ರು.
ಹ್ಞೂ
ಒಟ್ಟ ಹೊಡೆಯಲ್ಲ ಒಟ್ಟ.
ನಮಗೇನು ಹೊಟ್ಟೆ ಹೊಡಿತಿರ್ಲಿಲ್ಲ, ಬಡಿತಿರ್ಲಿಲ್ಲ, ಎಲ್ಲ ಚೆನ್ನಾಗಿ ನೋಡ್ಕೊಂತಿ.
ಹ್ಞೂ ಸುಳ್ಳು ಹೇಳಾಕತ್ತ ಕರೆ ಹೇಳತ್ತೀರಿ?
ನೀವು ಸುಳ್ಳು ಅನ್ಸಕ್ಕಂತೇನ್ರಿ?
ಮತ್ತು ಈ ಮಾಮ ಅದಾನಂತ ಸುಳ್ಳು ಅನ್ಸಾಕತೈತಿ ನನಗೆ ಖರೆ.
ಮತ್ತೆ ಮತ್ತೆ ಯಾಕೆ ಮಾತಾಡ್ಕೋತ್ನ?
ಇಲ್ಲ, ನಿಮ್ಮ ನಿಮ್ಮ ಮಾಮ ಅಲ್ಲಾಗತ್ತಿದ್ದ.
ಸುಳ್ಳು ಹೇಳಕ್ ಕುಂತಿದ್ರೆ ಹಿಂಗೆ ಬರುತ್ತೇನ್ರಿ? ಹಿಂಗೆ ತಡ್ರಿ, ಸುಳ್ಳು ಹೇಳಕ್ ಕುಂತಿದ್ರ ಹಾಂ ತಡ್ರಿ, ಹಾಂ ಹಾಂ ಹಿಂಗೆ ನಿನ್ಸ್ಕೊಂಡು ಹೇಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಂಗೆ ಕರೆಕ್ಟ್ ಹೇಳ್ತೀನಂದ್ರಿ ಸುಳ್ಳು ಅಂತಾರೇನ್ರಿ ಇದಕ್ಕೆ?
ಹಾಂ ಹಾಂ ಹಾಂ. ಅಂದ್ರೆ ಮ- ನಮ್ಮ ಎಲ್ಲಿ ಬಾ ಮಾಮ ಬೈಪಾಟ್ ಮಾಡಿ ಕಳ್ಸ್ಯಾನ ಏನಂತ ಅನ್ಕೊಂಡಿದ್ ನಾ.
ಏ ಇಲ್ರಿಯಪ್ಪ, ಖರೆ.
ಹ್ಞೂ, ಖರೆ ಇಲ್ಲಲ್ಲ.
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಹೆಂಗಿತ್ತು ಶೂಟಿಂಗ್ ಮಾಡೋ ಟೈಮ್ದಾಗ? ಹೆಂಗೆ ಮಜಾ ಮಾಡಿದ್ರಿ?
ಓ ಮಜಾ ಮಾಡೀವ್ರಿ ಕರೆ ಅಂದ್ರೆ
ಹ್ಞೂ, ಸಾಲಿ ಸೂಟಿ ಹೊಡೆದು ಮತ್ತೆ ಮಜಾ ಮಾಡಿರಿ.
ಹೇಳಿ ಬಂದೀವ್ರಿ.
ಹ್ಞೂ ಹ್ಞೂ. ಸಾಲ್ಯಾಗ ಇಲ್ಲಿ ಏನಂದ್ರು ಬಂದ ಬಳಿಕ? ಏ ಭಾರಿ ಮಾಡಿಯಪ್ಪ ಅಂತಂದ್ರೆ ನೋಡಿದ್ರ?
ಹ್ಞೂ ಹ್ಞೂ ನೋಡಿದರು.
ದಿವಸ ತೋರಿಸ್ತಾರೆ
ಹ್ಞೂ
ಸ್ಕೂಲಲ್ಲಿ ಒಂದು ಪ್ರೋಗ್ರಾಮ್ ಇತ್ತು, ಅವಾಗ ಹೇಳಿದ್ರು puppy ಸಿನಿಮಾದ ಬಗ್ಗೆ ಅದೆಲ್ಲ.
ಹ್ಞೂ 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 ಹ್ಞೂ. ಅವಾಗ ಫುಲ್ ಹೀರೋ ರೇಂಜಿಗೆ ಬಿಲ್ಡಪ್ ಕೊಟ್ಟಿರ್ತೀನಿ.
ಮತ್ತೆ ಇಲ್ರೇನ್ರಿ?
ಓಕೆ, ನೀ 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 ನಿನ್ನ ಸಿನಿಮಾ ನೋಡಿದಾಗ ಹೆಂಗೆ ಅನಿಸ್ತು?
ಆಗ ಫೋಟೋ ತಕ್ಕನಕ ಫೋಟೋ ತಕ್ಕನಕ ಬರ್ತಾರೆ.
ಹ್ಞೂ
ನಮ್ಮ ಕೊಪ್ಪಳ ಜಾತ್ರೆಯಾಗ ಇದು ನಮ್ಮೂರ ಜಾತ್ರೆಯಾಗ ಜಡಿಯಪ್ಪಜ್ಜನ ಜಾತ್ರೆಯಾಗ ಸನ್ಮಾನ ಮಾಡ್ಯಾರ.
ಹ್ಞೂ ಹ್ಞೂ. ಮಾಡ್ರಲ್ಲ ನೋಡಿ, ಇಟ್ಟು ವಯಸ್ಸನ್ನ ಸಣ್ಣ ವಯಸ್ಸನ್ನ ಸನ್ಮಾನ ಮಾಡ್ಕೊಂಡು ಹೆಂಗೆ ಅನ್ಸತ್ತ?
ಹ್ಞೂ ಚಲೋ ಅನ್ಸಕತ್ತೈತೆ ರೀ.
ಹ್ಞೂ ಹ್ಞೂ. ಏ ಭಾರಿ ದೊಡ್ಡದಾದಲ್ವ ನಿಮ್ಮ ಕುಟುಂಬ.
ಹ್ಞೂ ಆಯ್ತು ರೀ. ಮತ್ತು
ಹ್ಞೂ, ಇನ್ನೂರು ಕುರಿ ಮಾಲಕ್ ಇದ್ದೇವಪ್ಪ, ಈಗ ನಿನಗೇನು ಕಡಿಮೆ ಇಲ್ಲ.
ಅಯ್ಯಪ್ಪ, ನಾವು ಕೈಯಲ್ಲ ರೀ ಫೋನ್, ನಮ್ಮಣ್ಣ ನಮ್ಮಣ್ಣಾರ ಕೈ ಹಾಕ್ತಾರೆ.
ಈ ಹ್ಞೂ, ಇಲ್ಲ, ಈ ಕಡೆ ಪಿಕ್ಚರ್ ರೊಕ್ಕ ಬರ್ತಾವ, ಆ ಕಡೆ ಕುರಿ ರೊಕ್ಕ, ನಿನಗೇನು ಕೈ ಹಿಡಿಯೋರು ಇಲ್ಲಪ್ಪ ಯಾರು ಈಗ.
ಅಯ್ಯಪ್ಪ, ಪಿಕ್ಚರ್ ರೊಕ್ಕ ಎಲ್ಲಿ ಬ ಕುರಿ ರೊಕ್ಕ ಎಲ್ಲಿ ಬರ್ತೈತೆ ರೀಪ್ಪ?
ಹ್ಞೂ, ಕೊಟ್ರ ಏನಿಲ್ಲ, ಸುಮ್ಮ ಬರೀ ಸುಳ್ಳು ಹೇಳ ಬರೀ ಆ್ಯಕ್ಟಿಂಗ್ ಮಾಡ್ಸ್ಕೊಂಡ್ಬಿಟ್ರೆ ಇವರು.
ಎಲ್ರಿ ಕೊಡ್ತಾರೆ,
ಯಾವಾಗ ಯಾವ ಕೊಡ್ತಂದ್ರೆ?
ಏನೋ ಹೇಳಲ್ರಿ, ಕೊಡ್ತಾರೆ.
ಹ್ಞೂ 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 ಹ್ಞೂ. ಭಾರಿ ನಡ್ದೈತಿ ಈಗ ಎಲ್ಲ ಕಡೆ ಹವಾ ನಿಂದೆ.
ಹ್ಞೂ ಎಲ್ಲ ಕಡೆನೂ ಅವ ರೀ.
ಹ್ಞೂ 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 ಹ್ಞೂ
ಆಗ ಫೋಟೋ ತಕ್ಕೊಳಕ್ಕೆ ಆಗ ಬರ್ತಾರೆ.
ನನಗೂ ಅಷ್ಟೇ, ಏನಾದ್ರು ಹೋಟ್ಲ್ ಗಿಟ್ಲಿಗೆ ಹೋದ್ರೆ ಏ ನೀನೆಲ್ಲ puppy ಸಿನಿಮಾ, ಏ ಬರ್ರಿ ಬರ್ರಿ, ಏ ಒಂದು ಆಟೋಗ್ರಾಫ್ ಹಾಕಂತ ಹಿಂಗೆ ಕೈ ಕೊಡ್ತಾನೆ.
ಹ್ಞೂ ಹ್ಞೂ.
ಆಟೋಗ್ರಾಫ್ ಹಾಕಕ್ಕೆ ಬರಲ್ಲ, ನಮಗೆ ಕೈ ಕೊಟ್ರು.
ನೋಡಪ್ಪ.
ಅದಕ್ಕೆ ಏ ಫೋಟೋ ತಕ್ಕಾರಪ್ಪ ಅಂತಂದು ಕಳಿಸ್ತೀವಿ, ಫೋಟೋ ಆಟ ತಕ್ಕೊಡ್ತೀವಿ.
ಹಾಂ ಹಾಂ. ಈಗ ಫಸ್ಟಿಗೆ ಒಂದು ಸರಿ ನಾ puppy ಅಂತಿರಲ್ಲ ನೀವು, puppy ಒಂದು ಎರಡು ವಾರ ನಿಮ್ಮ ಜೊತೆ ಮಾತಾಡೇ ಇಲ್ಲ ಅಂತಲ್ಲ, ನಿಮ್ಗೆ ಯಾರಿಗೂ ಖೂನಾನೇ ಹಿಡ್ದಿಲ್ಲ ಕಾಣುತ್ತೆ ನಿಮಗದು.
ಹಾಂ ಫಸ್ಟಿಗೆ ಸ್ವಲ್ಪ ಅದು ಹೆದ್ರ್ಕೊತಿತ್ತು, ಇವ್ರು ಏನು ಮಾಡ್ತಾರಂತ. puppy ಎಲ್ಲ ಬರ್ರೇ ಹೆದ್ರ್ಕೊತಿತ್ತು, ನಮ್ಮ ಜೊತೆ ಏನು ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಹಂಗೆ ಒಂದೆರಡು ದಿನ ಇವನ್ನೆಲ್ಲ ಊಟ ನಾವೆಲ್ಲ ಮಾಡಿಸ್ತಿದ್ವಾ, ತೆಳಗೆಲ್ಲ ವಾಕಿಂಗ್ ಕರ್ಕೊಂಡೋಗಿದ್ವಿ ಒಂದ್ಸತಿ.
ಹ್ಞೂ ಹ್ಞೂ
ಎಲ್ಲ ನಾಯಿ ಹಿಂಗೆ ರೌಂಡಕ್ಕೆ ನಿಂತ್ಬಿಟ್ಟವು ಪಪ್ಪಿನ ಕರಿಯೋಕ್ಕೆ ಕಡಿಯೋಕೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಹೆಂಗೋ ಒಂದು ಓಡಿಸಿ ಇವ್ನು ಅಲ್ಲೇ ನಿಂತ್ಬಿಟ್ಟವ್ನು ಹೆದ್ರ್ಕೊಂಡು ಹಂಗೆ ಓಡಿಸ್ತಾ ಇದ್ವಿ.
ಹ್ಞೂ ಹ್ಞೂ
ನಾನು ಹೆಂಗೋ ಒಂದು ಓಡಿಸ್ತೀವಿ ನೋಡೋದ, ನಾನು ಆಮೇಲೆ ಎಲ್ಲ ನಾಯಿ ಓಡಿಸಿ ಹೋದ್ವಿ. ಅವತ್ತಿಂದ ಅದು ನಮ್ಮ ಜೊತೆನೇ ಇರೋದು ಮಾಡ್ತು.
ಹ್ಞೂ
ನಮ್ಮ ಜೊತೆ ನಾವು ಎಲ್ಲೋದ್ರು ಹಂಗೆ ಹಿಂದೆ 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 ಬರ್ತಿತ್ತು. ನಾವು ಮಲ್ಕೊಂಡ್ರೆ ನಮ್ಮ ಜೊತೆನೇ ಮಲಿಕೊಂತಿತ್ತು.
ನಾವು ಎಲ್ಲಿ ಮಕ್ಕಂದ್ರೆ
ಹ್ಞೂ ಹ್ಞೂ. ಈಗ ನೀವು ಸಾಲಿ ಕಲಿಯೋಕ್ಕಿಂತ ಜಾಸ್ತಿ ಇದು ಹೊರಗಡೆ ಹೋಗೋದೇ ಭಾಳ ಭಾಳ ಮಾಡ್ರಪ್ಪ. ಟೀಚರೆಲ್ಲ ಬೈಲಿಗತ್ತಿದ್ರಲ್ಲೋ ನಿಮ್ಗೆ?
ಅಪ್ಪೋ ಕೇಳ್ತ್ರೇನು?
ಹ್ಞೂ. ಏ ಬರೀ ಹೊರಗಡೆ ಹೋಗೋದೇ ಚ ಜಾಸ್ತಿ ಮಾಡ್ರಪ್ಪ ನೀವು ಸಾಲಿ ಕಲಿಯೋದಕ್ಕಿಂತ ಅಲ್ಲಗತ್ತಿದ್ರು ಮೇಡಮ್, ಖರೆ?
ಮತ್ತು ಅದು ಬರ್ತೈತೆ ರೀ. ಯಾವತ್ತು ತಡ್ಕಂದ್ರೆ ಅದನ್ನ ತಡ್ಕನಕ್ಕಾಗಲ್ಲ ರೀ ಪ.
ಹ್ಞೂ, ತಡ್ಕೊಂಡಿಲ್ಲ ಒಟ್ಟೆ.
ಅಲ್ರಿ.
ಆಗಂಗಿಲ್ಲ ಅಲ್ಲೋ. ಅಲ್ಲಿ ನಮ್ಮ ಬೆಂಗಳೂರದಾಗ ಉಸಿರಾಡೋದೇ ಭಾಳ ತೊಂದರೆ ಐತಿ ಅಂತಂದ್ರೆ ನೀನು ಪ್ರಶಾಂತವಾದ ಗಾಳಿ ಬೇಕೇನ್ಲೇ ಕುಂದ್ರಲಿಕ್ಕ?
ಹ್ಞೂ, ಮತ್ತು ಬರಲ್ಲ ರೀ ಪಕ್ಕೆನ ಕುಂತ್ರ.
ಈಗ ಇಲ್ಲಿ ಬಾತ್ರೂಮ್ದಾಗ ಹೊಂಟಿ ಓಪನ್ ಆಗತೈತಿ ಇಲ್ಲ? ಹಾಂ.
ಅದನ್ನ ಸೋ ಅದನ್ನ ಶೂಟಿಂಗ್ ಮಾಡೀವಿ ರೀ.
ಹ್ಞೂ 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 ಇಲ್ಲಿ ಬೆಂಗಳೂರ್ದಾಗ ಸಾಲಿ ಚಲೋ ಐತೆ ಅಲ್ಲಿ ಇದ್ರಾಗ ಕೊಪ್ಪಳದಾಗ ಚಲೋ ಐತಿ ಸಾಲಿ?
ಇಲ್ಲೇ ಚಲೋ ಐತೆ ಬಿಡ್ರಿ.
ಯಾಕ ಭಾಳ ಆರಾಮ್ ಅನ್ಸಾಕತ್ತದೇನು ಇಲ್ಲಿ?
ಹ್ಞೂ ರೀ.
ಹ್ಞೂ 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 ಏ ಅದು ನಿಮ್ಮ ಅಪ್ಪ ಅಮ್ಮಗೆ ಭಾಳ ಟಾರ್ಚರ್ ಮಾಡಾಕತ್ತೈತಲ್ಲೋ ಪಿಕ್ಚರ್ದಾಗ, ಟಾ ಭಾಳ ಟಾರ್ಚರ್ ಮಾಡಿ ಬಾರ್ಲೆ ಪಪ್ಪಿ ಇಲ್ಲಿ ಮಕ್ಕೋ ಅಂತ. ಹ್ಞೂ ನಿಮ್ಮ ಅವ್ವ ಅಪ್ಪಗೆ ಅವ್ರು ಮಕ್ಕೊಂಡಿರ್ತಾರೆ ಆರಾಮ, ಅವ್ರ ಮಕ್ಕಳು ಬಿಡಲ್ಲತ್ತಲ್ ನೀ.
ಯಾವ್ದ್ರ?
ಹಾಂ, ಏನದ ಡೈಲಾಗ?
ಹ್ಞೂ.
ನೀ ಇದ್ರ ಹಾಸಿಗೆ ಹುಚ್ಚು ಬೀತಿ, ಪಪ್ಪಿಗಿದ್ರೆ ಹೊರಗೆ ಹೋಗಿದ್ದು ಬಾತಿ.
ಅಲ್ಲ, ಇದು ಪಪ್ಪಿ ಹುಚ್ಚು ಗಿಚ್ಚು ಬಂದ್ರೆ ಪಪ್ಪಿ ಸುಮ್ಮನೆ ಮಕ್ಕ ಹುಚ್ಚು ಗಿಚ್ಚು ಹೊರ ಹುಚ್ಚು ಗಿಚ್ಚು ಬಂದ್ನಂದ್ರೆ ಹೊರಗೆ ಹೋದ್ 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 ಬಂದು ಮಕ್ಕ.
ಹ್ಞೂ ಹ್ಞೂ
ಆ ದುರ್ಗಪ್ಪನ ಮಬ್ಬ ನನ್ನ ಮಗ ತಾನ ಇಲ್ಲೇ ಆಸೆಗೆ ಹೋಯ್ತಾನ, ನಾಯಿಗೆ ಹೊರಗೆ ಹೋಗಿ ಹೋದ್ ಬಾ ಅಂತಾನೆ.
ಅವ ಮಕ್ಕಂದಾಗ ಇದ್ದಿರ್ತ, ಇದು ಮಕ್ಕದಂಗ ಅದೇ ಇದ್ದಿರ್ತ, ಎರಡು ಮಕ್ಕಂದಾಗ ಅಂತ.
ಈಗ ದುರ್ಗಪ್ಪನ ಬಗ್ಗೆ ಏನು ಹೇಳ್ತಿ?
ಆತು, ತುಂಬ ಚಲೋ ಅದಾನ ರೀ.
ಹ್ಞೂ
ನಾವು ನಾವೇನು ಕೇಳಿದ್ರು ಕೊಡಿಸ್ತಾನೆ ರೀ.
ಹ್ಞೂ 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 ಏನೇನು ಕೊಡ್ಸ್ಯಾನ ಈಗ?
ಅಷ್ಟೊಂದು ಏನು ಕೊಡಿಸಲ್ಲ ರೀ.
ಎಟ್ರ ಕೊಡ್ಸ್ಯಾನ ರೇಣುಕಾಕ?
ಅವರು ಅವರು ಚೆನ್ನಾಗಿ ನೋಡ್ಕೊಂತಾರೆ.
ಹ್ಞೂ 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 ಅವ್ರು ಏನೇನು ಕೊಡ್ಸ್ಯಾರ ನಿಲ್ ಜಾತ್ರೆಗದು?
ಅವ ಅವ್ರವ್ರ ಜಾತ್ರೆಗೆ ಹೋಗಿಲ್ಲ ರೀ ಪುನಃ.
ಯಾಕ?
ಅವ್ರ ಊರ ನೋಡಿಲ್ಲ ರೀ.
ಹೌದಾ? ಇಲ್ಲೇ ನೋಡಿ ಏನವ್ರಿಗೆ?
ಹ್ಞೂ ರೀ. ಹ್ಞೂ ರೀ.
ಹ್ಞೂ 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 ದುರ್ಗಪ್ಪಣ್ಣಂದು ಇಡೀ ಫ್ಯಾಮ್ಲಿ, ನಿಮ್ಮ ಫ್ಯಾಮ್ಲಿ ಎಲ್ಲ ಭಾರಿ ಫ್ಯಾನ್ ಅಂತಲ್ಲ ಅವ್ರದ್ದು. ಅವ್ರದ್ದು ಪಿಕ್ಚರ್ ಎಲ್ಲ ಭಾಳ ನೋಡ್ತಾರಂತಲ್ಲ.
ಹ್ಞೂ ರೀ. ಅವರು ಇದು ಕಿರುಚಿತ್ರ ನೋಡ್ತ ಮಾಡ್ತಾರೆ ಅವರು.
ಹ್ಞೂ, ಜಾನಕಿ ಅದು ಇದು.
ಅವು ಫಸ್ಟು ನಾಟಕ ಅವನ್ನೆಲ್ಲ ಪಿಕ್ಚರು ಅವನ್ನೆಲ್ಲ ಭಜನೆ ಪದ ಅವನ್ನೆಲ್ಲ ನೋಡಿ ಮಾಡಿ ಅಲ್ಲಿ ಆವಾಗ್ಲಿದ್ದ ಕಿರುಚಿತ್ರ ಸ್ಟಾರ್ಟ್ ಮಾಡ್ಯಾರ.
ಹ್ಞೂ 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 ಏನು ಈಗ ಮುಂದೆ ಈಗ ದೊಡ್ಡವ ಆದ್ಮೇಲೆ ಏನು ಆಗ್ಬೇಕಲ್ಲತ್ತೀನಿ ಈಗ?
ಇಂಜಿನಿಯರ್.
ಯಾವ ಇಂಜಿನಿಯರ್?
ಇಂಜಿನಿಯರ್ ಬಿಡೆ.
ಗಾಡಿ ಗಾಡಿ ಕಟ್ಟೋದು
ಅಲ್ರೀಪ್ಪ.
ಸಾಫ್ಟ್ವೇರ್ ಇಂಜಿನಿಯರ?
ಹ್ಞೂ.
ಹ್ಞೂ ಹ್ಞೂ ಇಂಗ್ಲೀಷ್ ಬರ್ತದ?
ಇಂಗ್ಲೀಷ್ ಬರಲ್ಲ ರೀ.
ಕನ್ನಡ ಹಿಂಗೆ ಇಂಜಿನಿಯರ್ ಏನಿ?
ಹ್ಞೂ ಹ್ಞೂ.
ಇಂಗ್ಲೀಷ್ ಬರಲಿಲ್ಲ ಅಂದ್ರೆ ಮತ್ತೆ ಕಲಿಬೇಕಲ್ಲ.
ಕಲಿಯೋದಾಗಲ್ಲ ರೀ ಅಂದು ಇಂಗ್ಲೀಷ್.
ಯಾಕೆ ಒಟ್ಟು ಬಿಟ್ಟು ಬಿಟ್ಟೇನು? ಬರೀ ಕನ್ನಡ ಬೇಕು.
ಹ್ಞೂ ರೀ.
ಕನ್ನಡದ ಮಗ ನೀನು, ಕನ್ನಡದ ಕಂದ, ಹೌದಲ್ಲ? ಅದೇನು ಏನು ಏನು ಆಗ್ಬೇಕಲ್ಲ ಅಂತ ಕೇಳಮೇನು? ಅದೇ ನೀನು ನಮ್ಮ ದೇಶದ ಗಡಿ ಕಾಯುವ ಸೈನಿಕ.
ಸೈನಿಕ ಆಗ್ಬೇಕಂತ. ಹ್ಞೂ.
ಹ್ಞೂ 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 ಏ ಸೈನಿಕ ಆದ ನಂತರ ಹೆಂಗೆ ಅನ್ಸುತ್ತೆ ನಿನಗೆ? ಇನ್ನೂ ಆಗಿಲ್ಲ, ಈಗ ಆಗ್ಬೇಕಂತ ಯಾಕೆ ಅನ್ಸುತ್ತೆ ನಿನಗೆ?
ಹಂಗೆ ಸುಮ್ಮನೆ ದೇಶ ಕಾಯೋಕ್ಕೆ ಎಲ್ಲರನ್ನೂ ನೋಡ್ಕೋಬೇಕಲ್ಲ, ಅದಕ್ಕೆ.
ಹ್ಞೂ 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 ಅಲ್ಲೆಲ್ಲ ಆದ್ರೆ ಆಗ್ಲಿಕ್ಕಂದ್ರೆ ಪಿಕ್ಚರ್ದಾಗಾರೆ ಆಗ್ತಿ ಅಲ್ಲ, ಅಲ್ಲಾದರೂ ಹೀರೋ ಆಗಿ.
ಹಾಂ.
ಹ್ಞೂ ಓಕೆ. ಈ ಪಪ್ಪಿ ಸಿನಿಮಾ ಬಗ್ಗೆ ಏನು ಹೇಳ್ತಿ?
ಎಲ್ಲ ಚಲೋ ಇತ್ತು.
ಹ್ಞೂ
ಪಪ್ಪಿ ನಾವು ಅದೆಲ್ಲ ಮಾಡ್ತಿದ್ವಲ್ಲ, ನಾವು ನಾವು ಮಾಡುವಾಗ puppy ಬೇಜಾರಾಗಿರ್ತಿತ್ತು, puppy ಮಾಡುವಾಗ ನಾವು ಬೇಜಾರಾಗಿರ್ತಿತ್ತು, ಹಂಗೆ ನಡೀತಿತ್ತು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಹಂಗೆ ಎಲ್ಲ ಆರಾಮ ಜಾಲಿಯಾಗಿ ಮಾಡ್ತಿದ್ವಿ ರೀ.
ಹ್ಞೂ ಈಗ ಈಗ puppy ಸಿನಿಮಾ ರಿಲೀಸ್ ಯಾವಾಗ ಆಗತೈತಿ, ಏನು ಹೇಳ್ತೀರಿ ಅಭಿಮಾನಿಗಳಿಗೆ, ಸಿನಿ ಪ್ರಿಯರಿಗೆ ಹೆಂಗೆ ಕರಿತೀರಿ?
ದಯವಿಟ್ಟು
ಹ್ಞೂ
ಇಬ್ಬರು ಹೇಳ್ತಾರೆ ಒಂದೇಟಿಗೆ.
ಒಂದೇ ಇಟ್ಟಿಗಲ್ಲ, ಒಬ್ಬೊಬ್ರು ಒಂದೊಂದು ಸಾರಿ ಹೇಳ್ಬೇಕು. ಹ್ಞೂ
ದಯವಿಟ್ಟು ಮೇ ಒಂದಕ್ಕೆ ನಮ್ಮ puppy ಸಿನಿಮಾ ರಿಲೀಸ್ ಆಕೈತಿ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡ್ರಿ.
ಹ್ಞೂ ಹ್ಞೂ
ನಮಸ್ಕಾರ.
ದಯವಿಟ್ಟು ಮೇ ಒಂದಕ್ಕೆ ನಮ್ಮ puppy ಸಿನಿಮಾ ರಿಲೀಸ್ ಆಕೈತಿ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿರಿ. ನಮಸ್ಕಾರ.
ಎಸ್, puppy ಸಿನಿಮಾ ಇದೆ ಮೇ ಮೂವ ಒಂದನೇ ತಾರೀಕು ಅದ್ಭುತವಾದಂಥ ಸಿನಿಮಾ ಬರ್ತಾ ಇದೆ. ಯಾಕಂದರೆ ಒಬ್ಬ ಮಕ್ಕಳು ಒಂದು ಸಿನಿಮಾ ಅಂತಂದರೆ ಒಬ್ಬ ಬಡ ಮಗು ಮಗು ಆ ಶ್ರೀಮಂತ ವ್ಯಕ್ತಿಯ ಒಂದು puppy, ಆ ಕತೆ ಇದೆಯಲ್ಲ, ಭಾಳ ಅದ್ಭುತವಾದಂಥ ಕತೆ. ಅದು ಕೂಡ ಉತ್ತರ ಕರ್ನಾಟಕ ಭಾಗದ ಒಂದು ಕತೆ ಆಗಿರೋದ್ರಿಂದಾಗಿ, ಉತ್ತರ ಭಾಗ ಉತ್ತರ ಕರ್ನಾಟಕ ಭಾಗದ ಒಂದು ಸೊಗಡಾಗಿರೋದ್ರಿಂದಾಗಿ ಭಾಳ ಅದ್ಭುತವಾದಂಥ ಸಿನಿಮಾ ಇದೇ ಮೇ ಒಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಈ ಸಿನಿಮಾವನ್ನು ಚಿತ್ರ ಥಿಯೇಟರ್ನಲ್ಲೇ ಬಂದು ನೋಡಬೇಕು. ಪ್ರತಿಯೊಬ್ಬರು ಕೂಡ ಕನ್ನಡ ಚಿತ್ರವನ್ನು ಬೆಳೆಸಬೇಕು, ಉಳಿಸಬೇಕು ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ನಾನು ಸಿರಾಜ್ ವಾಲಿಕಾರ್, ಸ್ಪೀಡ್ ನ್ಯೂಸ್ ಕನ್ನಡ, ಬೆಂಗಳೂರು.